ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇರಬೇಕು. ನೀವಷ್ಟೇ ಅಲ್ಲ, ನಿಮ್ಮ ಮಕ್ಕಳಿಗೆ ಆ ಕಲೆಗಳನ್ನ ಹೇಳ್ಕೊಡ್ಬೇಕು. ಆದರೆ ಮಕ್ಳಿಗೆ ಹೇಳ್ಕೊಡ್ಲಿಕ್ಕೆ ಈಗ ಸರ್ ಹೇಳ್ದಂಗೆ ಸರ್ಕಾರದಿಂದ ಯಾವುದೇ ಥರ ಸವಲತ್ತುಗಳು ನಮ್ಗೆ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರದಿಂದ ಸವಲತ್ತುಗಳು ಇದ ಇದ್ದಾವೆ. ನಿಮ್ಮಲ್ಲಿರುವಂತಹ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, local M L A, M P ಅವರುಗಳನ್ನ ಹಿಡಿದು ನೀವು ಹೆಚ್ಚಾಗಿ ಕೆಲಸ ಮಾಡಿಸ್ಕೋಬೇಕಾಗತ್ತೆ. ಎಲ್ಲ ಥರದ ಸರ್ ಸರ್ಕಾರಗಳನ್ನ ಅವ್ರು ಕೊಡ್ತಾ ಇದ್ದಾರೆ. ನಿಮ್ಮಗಳಿಗೆ ಆಗಲಿ, ನಿಮ್ಮ ನೇಕಾರ ಉದ್ದಿಮೆಗಳಿಗಾಗಲಿ, ನಿಮ್ಮ ಮಕ್ಕಳ ವಿದ್ಯೆಗಾಗಲಿ, ನಿಮ್ಮ ಮಕ್ಕಳ ಉದ್ಯೋಗಕ್ಕಾಗಲಿ ಎಲ್ಲ ತರಹದ ಸೌಲಭ್ಯಗಳು ನಮ್ಮ ಸರ್ಕಾರದಲ್ಲಿ ಪ್ರತಿಯೊಂದು ಸೆಕ್ಷನ್ಗೂ ಒಂದೊಂದು ಸ್ಕೀಮ್ಗಳಿದ್ದಾವೆ. ಅದು ಯಾವುದು ಅಂತ ಪತ್ತೆ ಮಾಡೋ ಕೆಲಸ ನಿಮ್ಮದೇ ಆಗಿರುತ್ತೆ. ನೀವು ಆಯ್ಕೆ ಮಾಡಿ ತಂದಂತಹ ನಾಯಕರುಗಳ ಮೇಲೆ ಜವಾಬ್ದಾರಿ ಇರುತ್ತೆ. ಆ ಲೋಕಲ್ ನಾಯಕರು ಅಥವಾ ನಾಯಕಿಯರು ಯಾರಿರ್ತಾರೆ ಅವ್ರುಗಳನ್ನೆಲ್ಲ ಎಚ್ಚರಿಸೋ ಕೆಲಸ ನಿಮ್ಮದಾಗಿರುತ್ತೆ. ನಾವೊಂದು ಎಲೆಕ್ಷನ್ ಇವತ್ತು ಸರ್ ಹೇಳ್ತಾ ಇದ್ದಾರೆ, ಸರ್ಕಾರ ನೋಡ್ಕೊಳ್ತಾ ಇಲ್ಲ, ಹಿಂದಿನ ಸರ್ಕಾರ ಯಾವ್ದೋ ನೋಡ್ಕೊಳ್ತು, ಈಗ ನೋಡ್ಕೊಳ್ತಾ ಇಲ್ಲ. ಆ ಸರ್ಕಾರನ ಆರಿಸಿ ಕಳ್ಸಿದವ್ರು ಯಾರು? ನಾವೇ ತಾನೇ. ಸೊ ಜವಾಬ್ದಾರಿ ಯಾರ ಮೇಲಿದೆ? ನಮ್ಮ ಮೇಲೆ ಇದೆ. ನಮ್ಮ ಜವಾಬ್ದಾರಿನ ನಾವೇ ಹೊರಬೇಕಾಗಿದೆ. ನಾವು ಎಂತ ನಾಯಕರನ್ನ ಆರಿಸ್ಬೇಕು ಅಂತಂದ್ರೆ ನಮಗೆ ಅನುಕೂಲ ಮಾಡಿಕೊಡುವಂತಹ ನಾಯಕರನ್ನ ಆರಿಸಿ ನಮಗೆ ಬೇಕಾಗಿರುವಂತ ಕೆಲಸಗಳನ್ನ ನಾವು ಮಾಡ್ಕೋಬೇಕಾಗಿದೆ. ನೀವು ಪ್ರತಿಯೊಂದಕ್ಕೂ ಇವತ್ತು ಆ ಚರಕ ವ್ಯವಸ್ಥೆಗಾಗ್ಲಿ, ಅದು ನೇಯ್ಗೆ ವ್ಯವಸ್ಥೆಗಾಗ್ಲಿ, ಒಂದ್ ಮನೆಯಲ್ಲಿ ಒಂದ್ ಬಾಣಂತಿ ಮಗು ಇದೆ ಅಂತಂದ್ರೆ ಬಾಣಂತಿಗೂ ಒಂದು ಸವಲತ್ತು ಇದೆ, ಆ ಮಗುಗೂ ಒಂದು ಸವಲತ್ತು ಇದೆ. ಆ ಮಗು ಬೆಳೆದು ದೊಡ್ಡದಾದಾಗ ಅದಕ್ಕೆ ವಿದ್ಯಾಭ್ಯಾಸಕ್ಕೂ ಒಂದು ಸ್ಕೀಮ್ನ ಸರ್ಕಾರ ಪ್ರತಿಯೊಂದಕ್ಕೂ ಹೆಜ್ಜೆ ಹೆಜ್ಜೆಗೂ ಸ್ಕೀಮ್ಗಳನ್ನ ಮಾಡಿದರೆ ಅದನ್ನ ಉಪಯೋಗಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಆ ಜವಾಬ್ದಾರಿ ಮಧ್ಯ ಮಧ್ಯದಲ್ಲೇ ಹಣ ರಿಲೀಸ್ ಆದಾಗ ಅಲ್ಲಲ್ಲೇ ಪೋಲ್ ಆಗ್ತಾ ಇರುತ್ತೆ. ಅದು ಪೋಲ್ ಆಗ್ಲಾರ್ದಂಗೆ ಆ ಹಣನ ನಿಮ್ಮ ಗ್ರಾಮಕ್ಕೆ ತರಿಸ್ಕೊಳ್ಳೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ಈ ತರದ ಒಂದು ವ್ಯವಸ್ಥೆ ನಮ್ಮಲ್ಲಿರುವಾಗ ಎಚ್ಚೆತ್ಕೊಂಡು ಬದುಕಬೇಕಾಗಿರೋದು ನಮ್ಮ ಸ ಕರ್ತವ್ಯ. ಸೊ ಇನ್ನು ಮುಂದಕ್ಕಾದ್ರೂ ನೀವುಗಳು ಎಚ್ಚೆತ್ಕೊಳ್ತೀರಾ ಅಂತ ಹೇಳಿ ಸರ್ ಅವಾಗ್ಲಿಂದ ಹೇಳ್ತಾ ಇದ್ರು, ನಮ್ಗೆ ಬಡತನ, ನಮ್ಗೆ ಕಷ್ಟ ಅಂತ. ಬಡತನ ಯಾರಿಗೂ ಇಲ್ಲ. ಬಡತನ ಇರೋದು ಇವತ್ತಿನ ಹಣಕಾಸದಲ್ಲಿ ಇರ್ಬೋದು. ನಿಮ್ಮ ಕಲೆ ಯಾರೂ ಮಾಡಕ್ ಸಾಧ್ಯ ಇಲ್ಲ. ಇವತ್ ಯಾರೋ ದೊಡ್ಡ ಮನುಷ್ಯರು ಮಿಷಿನ್ ಅಲ್ಲಿ ನೇಯ್ಗೆ ಮಾಡಿ ಕಳಿಸ್ಬಿಡ್ಬೋದು, ಬಟ್ ನೀವು ಕೈಯಲ್ಲಿ ಕೂತ್ಕೊಂಡು ನೇಯ್ಗೆ ಮಾಡ್ತೀರಲ್ಲ, ನೂಲ್ ತೆಗಿತೀರಲ್ಲ, ನೂಲ್ ತೆಗೆದು ಒಂದು ಕಂಬಳಿನ ನೇಯ್ಗೆ ಮಾಡೋ ಹೊತ್ತಿಗೆ ನಿಮ್ಮ ಶ್ರಮ ಎಷ್ಟಿರುತ್ತೆ. ಸೊ ಆ ಶ್ರಮದ ಶ್ರೀಮಂತಿಗೆ, ಆ ಕಲೆಯ ಶ್ರೀಮಂತಿಗೆ ನಿಮ್ಮಲ್ಲಿದೆ. ಅದನ್ನ ನೀವು ಬೆಳೆಸ್ತಾ ಹೋಗ್ಬೇಕು, ನಿಮ್ಮ ಮಕ್ಳಿಗೆ ಹೇಳ್ಕೊಡ್ತಾ ಹೋಗ್ಬೇಕು. ಇನ್ನು ಮುಂದೆ ಕೂಡ ಅದನ್ನ ಮಾಡೋವಂಥ ಜವಾಬ್ದಾರಿ ಇಲ್ಲಿರೋಂಥ ಎಲ್ಲಾ ನಾಯಕರುಗಳ ಮೇಲೂ ಇರುತ್ತೆ. ಹಾಗೇನೆ ಈ ಕಂಬಳಿ ಹೊದಿಸಿ ನಮ್ಗೆಲ್ಲ ಸನ್ಮಾನ ಮಾಡಿದ್ರೆ ಈ ಕಂಬಳಿಯ ಬೆಲೆ ಎಷ್ಟು ಅಂತ ಚಿಕ್ಕ ವಯಸ್ಸಿಂದ ಬೆಳೆದ್ ಬಂತವ್ರು ನಮ್ಗೆಲ್ಲ ಗೊತ್ತಿದೆ.
ನಮ್ಮಲ್ಲಿ ಹೇಳ್ತಾರೆ, ಹೆಣ್ಮಕ್ಳುಗಳು ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಹೇಳ್ತಾರೆ ಬಸ್ರಿ ಬಾಣಂತನಕ್ಕೆ ಕುರಿ ಕಂಬ್ಳಿನೇ ಒಳ್ಳೇದು ಅಂತ ಹೇಳಿ. ನಿಜ ಒಪ್ಕೊಳ್ತೀರಾ? ನಾವು ಬಸ್ರಿ ಆಗಿದ್ದಾಗಾಗ್ಲಿ, ಮೈನೇರ್ದಾಗಾಗ್ಲಿ, ಬಾಣಂತನದಲ್ಲಾಗ್ಲಿ, ಪಟ್ಟಣದಲ್ಲಿ ಬೆಳೆದು ಹುಟ್ಟಿದ್ರು ಕೂಡವೇ ಹಳ್ಳಿಯಿಂದ ತರಿಸ್ಕೊಂಡು, ಹುಡುಕ್ಸಿ ತರಿಸ್ಕೊಂಡು ಬೆಳೆಸಿದಂತ ಸಂಸ್ಕೃತಿ ನಮ್ಮಲ್ಲಿದೆ. ಇನ್ ಮುಂದಕ್ಕೂ ಅದೇ ತರದ ಸಂಸ್ಕೃತಿ ನಾವು ಬೆಳೆಸ್ಕೊಳ್ತಾ ಹೋಗ್ಬೇಕು ಅಂತ ಹೇಳ್ತಾ.
ಈಗ ಇನ್ನರ್ ವೀಲ್ ಕ್ಲಬ್ ಮತ್ತು ಶಿರಾ ತಾಲೂಕು ಕೈಮಗ್ಗದ ನೂಲುವವರು ಮತ್ತು ನೇಯ್ಗೆಯವರ ಜಂಟಿ ಆಶ್ರಯದಲ್ಲಿ ನಡೀತಕ್ಕಂಥ ಒಂದು ಕಾರ್ಯಕ್ರಮ ಆಗಿರುತ್ತೆ. ಈ ಕಾರ್ಯಕ್ರಮ ವಿಶಿಷ್ಟವಾದ ಕಾರ್ಯಕ್ರಮ. ಈ ಇದು ತುಂಬಾ ಬಡತನ ರೇಖೆಯಿಂದ ಕೆಳಗಿರ್ತಕ್ಕಂಥವ್ರು, ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡ್ತಕ್ಕ ಆಗದಲ್ಲೇ ಇರ್ತಕ್ಕಂಥವ್ರು. ಹಿಂದಿನ ಸರ್ಕಾರಗಳಿದ್ದಾಗ ಪ್ರಾಸ್ತಾವಿಕವಾಗಿ ನಾವು ಹೇಳ್ಬೇಕು ಅಂದ್ರೆ ಹಿಂದಿನ ಮನಮೋಹನ್ ಸಿಂಗ್ ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ಅಂತ ಕಾಲದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ನಿಂದ N C D C scheme ಅಂತ ಹೇಳಿ ಇದ್ದು, ಆ ಸ್ಕೀಮುಗಳು ಎಲ್ಲ ಗುರುತಿಸಿ ಆಗ ನೇಕಾರರನ್ನ ಕೈ ಇಡ್ತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು. ಇತ್ತೀಚಿನ ದಿನಗಳಲ್ಲಿ ಏನು ಗೊತ್ತಾಗ್ತಿಲ್ಲ. ಇದಕ್ಕೊಂದು ಕರ್ನಾಟಕ ಸರ್ಕಾರ ಉಣ್ಣೆ ವಲಯ ಅಂತ ಹೇಳಿ ಒಂದು ಸ್ಕೀಮ್ ಅನ್ನ ತಂದು ಇಂಟ್ರೊಡ್ಯೂಸ್ ಮಾಡಿತ್ತು. ಅದರಲ್ಲಿ ನೇಕಾರರನ್ನ ಗುರುತಿಸಿ ನೇಕಾರರು ಮರಣ ಹೊಂದಿದ್ದಾರೆ. ಈ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಡಸ್ಟ್ ಬರುತ್ತೆ, ಧೂಳು ಇರುತ್ತೆ, ಕ್ಷಯ, ಟಿ ಬಿ, ಕ್ಯಾನ್ಸರ್, ಈ ತರದೆಲ್ಲ ಕಾಯಿಲೆಗಳು ನೇಕಾರನಿಗೆ ನಲವತ್ತು ವರ್ಷ ಐವತ್ತು ವರ್ಷದ ನಂತರ ಕಾಣಿಸ್ಕೊಳ್ಳೋದು. ಆಗೇನ್ ಮಾಡೋರು, ಅವ್ರಿಗೆ ಆರೋಗ್ಯ ವಿಮೆ ಕೊಡೋರು, ಡೆತ್ ಕ್ಲೈಮ್ ಕೊಡೋರು, ಐದ್ ಸಾವಿರ ರೂಪಾಯಿ ಬರೋದು ಶವ ಸಂಸ್ಕಾರ ಮಾಡೋದಕ್ಕೆ ಇದಕ್ಕೆ ಅಂತ. ನಾವಿಲ್ಲಿ ಹತ್ತರಿಂದ ಹದಿನೈದು ಸಾವಿರ ಜನ ಇದ್ದೀವಿ ಈ ತಾಲೂಕಿನಲ್ಲಿ ಒಂದರಲ್ಲಿ. ಬೇರೆ ತಾಲೂಕು ಚಿತ್ರದುರ್ಗ ಇದೆ, ತುಮಕೂರು ಇದೆ, ಬೇರೆ ಕಡೆ ಎಲ್ಲ ತಾಲೂಕುಗಳಲ್ಲಿ ಇದ್ದಾರೆ. ಪಾವಗಡದಲ್ಲಿ ಇಪ್ಪತ್ತು ಸಾವಿರ ಜನ ಇದ್ದಾರೆ. ಆದ್ರೆ ಆ ಎಲ್ಲ ಯೋಜನೆಗಳು ಏನು ಆರೋಗ್ಯ ವಿಮೆ ಕೊಡೋರು, ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಸ್ಕಾಲರ್ಶಿಪ್ ಕೊಡೋರು, ಐದ್ ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಎಂ ಬಿ ಬಿ ಎಸ್ ಮಾಡೋಂತ ಮಕ್ಕಳಿಗೆ, ಇಂಜಿನಿಯರಿಂಗ್ ಮಾಡೋರಿಗೆ ಎಲ್ಲರೂ ಈಗ ಇತ್ತೀಚೆಗೆ ವಿದ್ಯಾವಂತರನ್ನು ಮಾಡ್ತಾ ಇದ್ದಾರೆ ಈಗಿನ ಈ ಕಸಬನ್ನ ಬಿಟ್ಟು. ಇದು
ಮತ್ತು ಕೈಮಗ್ಗ ನೇಕಾರರ ಎಲ್ಲ ಸಮಸ್ಯೆಗಳನ್ನು ತಿಳಿದು ಸಂಬಂಧಪಟ್ಟವರಿಗೆ ತಿಳಿಸಿ, ಮತ್ತೆ ಅವರು ಹಲವಾರು ಕ್ಲಬ್ಗಳಿದ್ದಾವೆ, ಇದೊಂದೇ ಅಲ್ಲ, ಹಲವಾರು ಕ್ಲಬ್ಗಳು ಅವರೆಲ್ಲ ಬಂದು ಮತ್ತೆ ಇಲ್ಲಿ ನೋಡಿ ಅವರ ಸಹಾಯ ಏನಿದೆ ಕ್ಲಬ್ಬಿಂದ ಮಾಡ್ತಾರೆ. ನನಗೆ ಈ ಇದಕ್ಕೆ ಮೂಲ ವರ್ಣ ಮೇನ್ ಕಾರೋದು ಸಚಿನ ಮೋಹನ್ ಮೇಡಮ್ ಅವರು. ಅವ್ರ ಇನ್ಸ್ಟಾಗ್ರಾಮಲ್ಲಿ ನಾನು ಒಂದು ಪೇಜ್ ಹಾಕಿದ್ದೆ, ಅದನ್ನ ನೋಡ್ಬಿಟ್ಟು ಆ ಥರ ನಿಮ್ಮ ಊರಲ್ಲಿ ಇದೆಯಾ ಏನು ಎತ್ತ ಅಂತ ತಿಳ್ಕೊಂಡು ಪ್ರತಿದಿನನೂ ಅವರ ಇಲ್ಲಿನ ಎಲ್ಲ ಇಲ್ಲಿನ ಎಲ್ಲ ಕೈಮಗ್ಗ ಮತ್ತು ರಾಟೆ ಎಲ್ಲ ವಿಷಯಗಳನ್ನು ತಿಳ್ಕೊಂಡು ನಮ್ಮ ಕಂಪ್ನಿ ಈ ಥರ ಇದೆ, ನಿಮ್ಮ ಊರಿಗೆ ಬರ್ತೀವಿ ಬರ್ಬೋದಾ ಅಂತ ಕೇಳಿದ್ರು. ನಾವು ಧನ್ಯವಾದ, ನೀವು ನೀವು ಮತ್ತೆ ನಿಮ್ಮ ತಂಡ ಎಲ್ಲರೂ ಬರ್ಬೋದು ಅಂತ ಹೇಳಿ.
ಏನು ಯೋಜನೆಗಳು ಹಿಂದೆ ನಿಂತೋಗಿದ್ವೋ ಅವನ್ನ ನಾಗಲಕ್ಷ್ಮಿ ಚೌಧರಿ ಅವರ ಗಮನಕ್ಕೆ ತಂದು, ಸಿದ್ದರಾಮಯ್ಯನವರ ಗಮನಕ್ಕೆ ತಂದು, ನಮ್ಮ ಕ್ಷೇತ್ರದ ಮಂತ್ರಿ ಆದಂತಹ ಜಯಚಂದ್ರ ಅವ್ರ ಗಮನಕ್ಕೆ ತಂದು ನಾವು ಹೋರಾಟ ಮಾಡಿ ಈಗ ಅವನ್ನೆಲ್ಲವನ್ನು ಪಡಿಬೇಕಾಗಿದೆ. ಪಡೆದ್ರೆ ಈ ನೇಕಾರರು ಉಳಿತಾರೆ. ಇದು ವಸ್ತುಸ್ಥಿತಿ ಈಗಿರೋದು. ಇವ್ರು ಇಲ್ಲೇ ಜೀವನ ಮಾಡ್ತಾರೆ, ಇಲ್ಲೇ ಕೈಗಾರಿಕೆ ಪ್ರಾರಂಭ ಮಾಡ್ತಾರೆ, ಮನೆಗೆ ಗುಡಿ ಕೈಗಾರಿಕೆ ಮಾಡ್ತಾರೆ. ಖಾದಿ ಗ್ರಾಮೋದ್ಯೋಗದಂತ ಕೈಗಾರಿಕೆಗಳು ಹಿಂದೆ ಏನು ಎನ್ಕರೇಜ್ ಮಾಡ್ತಿದ್ರೆ ಅದೆಲ್ಲ ನಿಂತೋಗ್ಬಿಟ್ಟಿದೆ, ಅವೇನು ಗೊತ್ತಾಗಿಲ್ಲ. ಅದಕ್ಕೆ ಇವ್ರ ಪರಿಸ್ಥಿತಿ ಮಕ್ಕಳು ಓದ್ಸಕ್ಕಾಗಲ್ಲ, ಜೀವನ ಮಾಡೋಕ್ಕಾಗಲ್ಲ, ಊರಾಗಿರಕ್ಕಾಗಲ್ಲ, ಇದ್ರೇನು ಕೆಲಸ.
ನಿಮ್ಗೆ ಎಷ್ಟು ಸೇಲ್ ಆಗಬೇಕು, ಸೇಲ್ ಆಗೋ ಪ್ರಾಬ್ಲಮ್ ಇದೆಯಾ, ಕಂಪ್ನಿ ಮಾಡೋ ಪ್ರಾಬ್ಲಮ್ ಇದೆಯಾ, ನಿಮ್ಮ ಪ್ರಾಬ್ಲಮ್ ಏನು ಅಂತ ನಮ್ಗೆ ಹೇಳಿದ್ರೆ ನಾವು ಏನು ಬೇಕೋ ಅದು ಆಮೇಲೆ we can think and do something for you. ಈ ನೀವು ಇಷ್ಟು ಕಂಪ್ನಿ ಮಾಡ್ತೀವಿ, ನಮಗೆ ಸೇಲ್ ಆಗ್ತಾ ಇಲ್ಲ, ಅದಕ್ಕೆ ಸೆಲ್ಫ್ ಹೆಲ್ಪ್ ಮಾಡಿ ಅಂದರೆ ಅದ್ರ ಪ್ರಕಾರ ನಾವು ಯೋಚನೆ ಮಾಡ್ತೀವಿ. ನಮ್ಮ ಕ್ಲಬ್ಸ್ ಎಲ್ಲರಿಗೂ ಹೇಳಿ ಅದು ನಾವು ಅಲ್ಲಿ ಚಾರಿಟಿ ಮಾಡ್ತೀವಿ, ಫ್ರೀ ಫ್ರೀ ಬ್ಲ್ಯಾಂಕೆಟ್ಸ್ ಕೊಡ್ತೀವಿ ಬೇಕಾಗಿರೋರ್ಗೆಲ್ಲನೂ. ಸೊ ಇಲ್ಲಿಂದ ತಗೊಂಡು ನಾವು ಅಲ್ಲಿ ಕೊಡ್ಬೋದು ಅಷ್ಟೇ. ಅದಕ್ಕೆ ನಾವು ಕೊಂಡ್ಕೊಂಡು ನಾವು ಚಾರಿಟಿ ಬೇರೆ ಕಡೆ ಮಾಡ್ತೇವೆ, ನಿಮಗೂ ಹೆಲ್ಪ್ ಆಗ್ತೇವೆ, ನಮಗೂ ಹೆಲ್ಪ್ ಆಗ್ತೇವೆ, ಅವ್ರಿಗೆ ಫ್ರೀ ಕೊಡ್ತೀವಿ ನಾವು. ಅದು ಒಂದು ಐಡಿಯಾ. ಸೊ ಅದೇ ಥರ ಹೊಸ್ದಾಗಿ ಐಡಿಯಾಗಳು ಬರುತ್ತೆ ಒಬ್ರಿಗೊಬ್ರಿಗೆ ಮಾತಾಡಿದ್ರೆ.
ಈಗ ನಮ್ ಕಡೆಯಿಂದ ಒಂದು ಅಳಿಲು ಸೇವೆ ಅಂತಂದಾಗ, ಈಗ ನೀವು ಪ್ರದರ್ಶನಕ್ಕೋಸ್ಕರ ಕೇಳ್ಕೊಂಡ್ರಿ, ನಮ್ಮಲ್ಲಿ ಒಂದು ಕಾರ್ಯಕ್ರಮ ಆಗ್ತಾ ಇದೆ ಜುಲೈ ಹನ್ನೆರಡನೇ ತಾರೀಕು ಶನಿವಾರ ನಿಮ್ಹಾನ್ಸ್ ಆಡಿಟೋರಿಯಂ ಅಲ್ಲಿ. ಅಲ್ಲಿ ಬೇರೆ ಬೇರೆ ವಸ್ತುಗಳ ಪ್ರದರ್ಶನಕ್ಕೆ ಇಟ್ಟಿರ್ತೀವಿ. ಬಟ್ ಅವ್ರ ಪ್ರದರ್ಶನಕ್ಕೆ ಇಡೋರ್ಗೆ ನಾವು ಚಾರ್ಜ್ ಮಾಡ್ತೀವಿ, ಒಂದೊಂದು ಸ್ಟಾಲ್ಗೆ ಅಂತ ಚಾರ್ಜ್ ಮಾಡ್ತೀವಿ. ನೀವು ಉಚಿತವಾಗಿ ಬಂದು ನಿಮ್ಮ ಕಂಬಳಿಗಳನ್ನ ಪ್ರದರ್ಶನ ಮಾಡ್ಕೋಬಹುದು. ಲೋಕೇಶ್ ಅವ್ರು ಕಾಂಟ್ಯಾಕ್ಟ್ ಮಾಡ್ತಾರೆ ಸಚಿನ್ ಅವ್ರನ್ನ.
ಹ್ಞೂ.
ಈ ಒಂದು ಅವಕಾಶ ಈಗ ಸದ್ಯಕ್ಕೆ ಕೊಡ್ತೀವಿ. ಅಲ್ಲೊಂದು ಐನೂರು ಜನ ಹೆಣ್ಣು ಮಕ್ಳು ಸೇರ್ತೀವಿ ನಾವು, ಬೇರೆ ಯಾರು ದೊಡ್ಡ ದೊಡ್ಡವ್ರು ಯಾರು ಇಲ್ಲ, ನಾವೆಲ್ಲ ಗೃಹಿಣಿಯರು, ನಾವೆಲ್ಲ ಮನೆ ನಡೆಸ್ತಾ ಇರುವಂತ ಗೃಹಿಣಿಯರು. ಸೊ ಐನೂರು ಜನವರೆಗೂ ಅಲ್ಲಿ ಬರ್ತಾರೆ. ನೀವು ಬಂದು ನಿಮ್ಮದು ಏನು ವಸ್ತು ಇದೆ, ಕಂಬಳಿ ಇದೆಯೋ ಇನ್ನೊಂದಿದೆಯೋ ಮತ್ತೊಂದು ಇದೆಯೋ, ನೀವು ಪ್ರದರ್ಶನ ಮಾಡ್ಕೋಬೋದು. ಬಟ್ ಏನು ಅಂದ್ರೆ ನಾವು ಇಷ್ಟು ಕಂಬಳಿ ಸೇಲ್ ಆಗುತ್ತೆ ಅಂತ ಅಶೂರೆನ್ಸ್ ಕೊಡಲ್ಲ. ನಮ್ಮಲ್ಲಿ ಬೆಂಗಳೂರಲ್ಲಿ ಯಾರು ಇದನ್ನ ಯೂಸ್ ಮಾಡ್ತಾರೆ ಯಾರು ಮಾಡಲ್ಲ ಗೊತ್ತಿಲ್ಲ. ನೀವು ಬಂದು ಉಚಿತವಾಗಿ ಎರಡು ಟೇಬಲ್, ಎರಡು ವೇದಿಕೆ ಒಂದು ಸೃಷ್ಟಿ ಮಾಡ್ಕೊಡ್ತೀವಿ.
ವೇದಿಕೆ ವೇದಿಕೆ
ಈ ತರದ್ ಎರಡು ಟೇಬಲ್ ಕೊಡ್ತೀವಿ, ಅಲ್ಲಿ ನೀವು ಪ್ರದರ್ಶನ ಮಾಡ್ಕೋಬಹುದು.
ಮಾರ್ಕೆಟ್ ಮಾಡ್ಕೋಬಹುದು.
ಇಬ್ರು ಬರ್ಬೋದು,
ಇಬ್ರು ಮೂವರು.
ಇಬ್ರು ಬರ್ಬೋದು. ಹೆಣ್ಮಕ್ಳು ಬರ್ಲಿ, ನಮ್ದು ಹೆಣ್ಣು ಮಕ್ಳು ಆರ್ಗನೈಸೇಷನ್ ಆಗಿರೋದ್ರಿಂದ ಹೆಣ್ಮಕ್ಳು ಬರ್ಲಿ.
ಹ್ಞೂ.